ನಾವೊಂದು ನಮ್ಮ ಫೋಟೋಗ್ರಫಿ ಉದ್ಯೋಗದಲ್ಲಿ ಎಲ್ಲ ಇದ್ದೆವು, ವೈದಿಕದಲ್ಲಿ ಪ್ಲಸ್ ವೈದಿಕ ಮತ್ತು ಫೋಟೋಗ್ರಫಿಯಲ್ಲಿ ಹವ್ಯಾಸಿ ಫೋಟೋಗ್ರಫಿ.
ಹೌದು, ಹವ್ಯಾಸಿ ಹವ್ಯಾಸಿ ಫೋಟೋಗ್ರಫಿ.
ನನಗೆ ಅದರ ಬಗ್ಗೆ ಹೆಚ್ಚಿದಿರ್ಲಿಲ್ಲ, ಕಾಳಜಿ ಇರಲಿಲ್ಲ, ಆಸಕ್ತಿ ಇರಲಿಲ್ಲ.
ಆಸಕ್ತಿ ಇರಲಿಲ್ಲ.
ಹಾಗೆ ಅವರೇ ಪೆನ್ನು ಕಾಗದದಲ್ಲಿ ಕೈಯನ್ನು ಹಿಡಿಸಿ ದಸ್ಕತ್ ಹಾಕಿಸಿದ್ದಾರೆ ಅಪ್ಲಿಕೇಶನ್ ಬಲವಂತವಾಗಿ.
ಬಲವಂತ.
ಆದರೂ ಇಲ್ಲಿ ಅಪ ಅದು ಅಪಾಯಿಂಟ್ ನನಗೆ ಸಿಕ್ಕಲಿಕ್ಕಿಲ್ಲ. ಯಾಕಂದರೆ ತುಂಬ ಕಲ್ತವರೆಲ್ಲ ಇರುವಾಗ ಅವರು ಬಂದರು ಅಂತಲೇ ನನ್ನ ಕಲ್ಪನೆಯಲ್ಲಿತ್ತು. ಅದೇ ಅಪಾಯಿಂಟ್ಮೆಂಟಲ್ಲಿ ನೂರಕ್ಕೆ ನೂರು ಮಾ ಅದರ ಅಂಕ ಅರ್ಹತೆ ಪರೀಕ್ಷೆಯಲ್ಲಿ ಸಿಕ್ಕಿದೆ.
ಅದರ ಅರ್ಹತಾ ಪರೀಕ್ಷೆಯಲ್ಲಿ
ಹಾಗೆ ಒಳ್ಳೆ ವಿದ್ವಾಂಸರ ಎದುರಿನಲ್ಲಿ ಎಲ್ಲ ಸಮ್ಮುಖದಲ್ಲಿ ನಾವು ಸೇರ್ಪಡೆ ಆಯಿತು.
ಸಮ್ಮುಖದಲ್ಲಿ
ಜನ ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಒಂದು ತಾರೀಕಿಗೆ.
ಹತ್ತೂರಿನೊಡೆಯ ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ನಡೀತಾ ಇದೆ. ಭಕ್ತರಾದ ನಾವೆಲ್ಲರೂ ಮಹಾಲಿಂಗೇಶ್ವರನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದು ಮಹಾಲಿಂಗೇಶ್ವರ ದೇವರು. ನಮ್ಮ ಜೊತೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಈ ಒಂದು ಸೌಭಾಗ್ಯ ದೊರೆಯುತ್ತದೆ. ಯಾಕಂದ್ರೆ ಮಹಾಲಿಂಗೇಶ್ವರ ದೇವರಿಗೆ ಬಹಳ ಹತ್ತಿರದಿಂದ ಪೂಜಿಸಿ, ಮಹಾಲಿಂಗೇಶ್ವರ ದೇವರ ಲಿಂಗವನ್ನು ಸ್ಪರ್ಶಿಸಿ, ಅಭಿಷೇಕ ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸುವ ಸೌಭಾಗ್ಯವನ್ನು ಪಡೆದವರು ದೇವಳದ ಮುಖ್ಯ ಅರ್ಚಕರು ಶ್ರೀಯುತ venkatesha subramanya bhat ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸುಬ್ರಹ್ಮಣ್ಯ ಭಟ್ರೆ, ಹೇಗಿದ್ದೀರಿ?
ನಮಸ್ಕಾರ. ಹಾಂ, ಹಾಯ್ ಸರ್, ಆರೋಗ್ಯವಾಗಿದ್ದೇವೆ
ನಿಮ್ಮ ಸರಿ, ಮಹಾಲಿಂಗೇಶ್ವರ ದೇವರು ಮತ್ತೆ ನಿಮ್ಮ ಒಂದು ಸಂಬಂಧ ಎಷ್ಟು ವರ್ಷದಿಂದ ಈ ದೇವಳದಲ್ಲಿ ನೀವು ಮುಖ್ಯ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತೀರಿ?
ನಾವು.
ಯಾವಾಗ ಈ ದೇವಳಕ್ಕೆ ಬಂದ್ರಿ ನೀವು?
ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಒಂದಕ್ಕೆ ಇಲ್ಲಿ ನಾವು ಅಪಾಯಿಂಟ್ ಅಪಾಯಿಂಟ್ಮೆಂಟ್ ಆಗಿ ಬಂದ್ ಬರಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಅಪಾಯಿಂಟ್ಮೆಂಟ್ ಆಯ್ತು.
ಹಾಗೆ ಮೂವತ್ತೆಂಟು ವರ್ಷದ ಸಮಯ ನಾವು ಇಲ್ಲಿ ಕಾಲಾವಕಾಶದಲ್ಲಿ ಇಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ನಾವು ಬರುವಂತಹ ಉದ್ದೇಶ ಏನು ನಮ್ಮದು ಇರಲಿಲ್ಲ ಇಲ್ಲಿ ದೇವಸ್ಥಾನದಲ್ಲಿ. ಹಾಗೆ ನಮಗೆ ಆ ಸಂದರ್ಭದಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಏನು ಶೈವ ಸ್ಮಾರ್ತರ ಏನೋ ಆಗಬೇಕು ಅಂತೇಳಿ ಕಂಡ ಪ್ರಕಾರ ನಮ್ಮನ್ನು ಅಪಾಯಿಂಟ್ಮೆಂಟ್ ಅಂದರೆ ನಾವೊಂದು ನಮ್ಮ ಫೋಟೋಗ್ರಫಿ ಉದ್ಯೋಗದಲ್ಲಿ ಎಲ್ಲ ಇದ್ದೆವು, ವೈದಿಕದಲ್ಲಿ ಪ್ಲಸ್ ವೈದಿಕ ಮತ್ತು ಫೋಟೋಗ್ರಫಿಯಲ್ಲಿ ಹವ್ಯಾಸಿ ಫೋಟೋಗ್ರಫಿ.
ಹೌದು, ಹವ್ಯಾಸಿ ಹವ್ಯಾಸಿ ಫೋಟೋಗ್ರಫಿ.
ಹಾಗೆ ಆ ಸಂದರ್ಭದಲ್ಲಿ ಪುತ್ತೂರು ಏಳ್ಮುಡಿಯಲ್ಲಿ ನನ್ನ ಒಂದು ವ್ಯವಸ್ಥಿತವಾಗಿ ನಾವು ನಮ್ಮ ಕೆಲಸ ಮಾಡಿಕೊಂಡಿರುವಂಥ ಸಂದರ್ಭದಲ್ಲಿ ಅಲ್ಲಿ ಈ ವ್ಯವಸ್ಥಾ ಆವಾಗಿನ ಆಡಳಿತ ಮಂಡಳಿಯ ಸದಸ್ಯರ ಎರಡು ಮೂರು ಜನ ಬಂದು ನೀವು ಇಲ್ಲಿ ಸೇರ್ಪಡೆ ಆಗಬೇಕು, ಅಪಾಯಿಂಟ್ಮೆಂಟ್ ಆಗಬೇಕು, ಹಾಗೆ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ನನ್ನ ಒತ್ತಡದಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್
ನನಗೆ ಅದರ ಬಗ್ಗೆ ಹೆಚ್ಚಿದಿರಲಿಲ್ಲ, ಕಾಳಜಿ ಇರಲಿಲ್ಲ, ಆಸಕ್ತಿ ಇರಲಿಲ್ಲ.
ಆಸಕ್ತಿ ಇರಲಿಲ್ಲ.
ಹಾಗೆ ಅವರೇ ಪೆನ್ನು ಕಾಗದದಲ್ಲಿ ಕೈಯನ್ನು ಹಿಡಿಸಿ ದಸ್ಕತ್ ಹಾಕಿಸಿದ್ದಾರೆ ಅಪ್ಲಿಕೇಶನ್ ಬಲವಂತವಾಗಿ.
ಬಲವಂತ.
ಆದರೂ ಇಲ್ಲಿ ಅಪ ಅದು ಅಪಾಯಿಂಟ್ ನನಗೆ ಸಿಕ್ಕಲಿಕ್ಕಿಲ್ಲ. ಯಾಕಂದರೆ ತುಂಬ ಕಲ್ತವರೆಲ್ಲ ಇರುವಾಗ ಅವರು ಬಂದರು ಅಂತಲೇ ನನ್ನ ಕಲ್ಪನೆಯಲ್ಲಿತ್ತು. ಅದೇ ಅಪಾಯಿಂಟ್ಮೆಂಟಲ್ಲಿ ನೂರಕ್ಕೆ ನೂರು ಮಾ ಅದರ ಅಂಕ ಅರ್ಹತೆ ಪರೀಕ್ಷೆಯಲ್ಲಿ ಸಿಕ್ಕಿದೆ.
ಅದರ ಅರ್ಹತಾ ಪರೀಕ್ಷೆಯಲ್ಲಿ
ಹಾಗೆ ಒಳ್ಳೆ ವಿದ್ವಾಂಸರ ಎದುರಿನಲ್ಲಿ ಎಲ್ಲ ಸಮ್ಮುಖದಲ್ಲಿ ನಾವು ಸೇರ್ಪಡೆ ಆಯಿತು.
ಸಮ್ಮುಖದಲ್ಲಿ
ಜನ ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಒಂದು ತಾರೀಕಿಗೆ ದೇವಸ್ಥಾನಕ್ಕೆ ಪ್ರಾರಂಭ ಆಯಿತು. ಮತ್ತೆ ನಿಧಾನದಲ್ಲಿ ಅದು ಒಬ್ಬೊಬ್ಬರಿಗೆ ಅಲ್ಲಿ ಅವಕಾಶ ಏನು ಎಂತ ಆ, ನಿವೃತ್ತಿ ಆಗುವಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಆ, ಒಳಗಿನ ಪೂಜೆ ಕೈಂಕರ್ಯಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಶುರು ಮಾಡಿದ್ದೇವೆ.
ಹೌದು.
ಆ, ಕೆಲವು ಸಮಯದಲ್ಲಿ ಹೀಗೆ ಇಲ್ಲಿ ಬೇಡ ಅಂತ ಹೇಳಿ ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೂಡ
ಹೌದು, ಈ ಇದರಿಂದ ಮುಖ್ಯ ಅರ್ಚಕರಿಂದ ರಾಜೀನಾಮೆ ಕೂಡ ಕೊಟ್ಟಿದ್ದೀರಿ.
ರಾಜೀನಾಮೆ ಕೂಡ ಕೊಟ್ಟಿದ್ದೇನೆ. ಅನಿವಾರ್ಯ ಕಾರಣಕ್ಕೆ ಏನೋ ಮನಸ್ಸಿಗೆ ನೋವಿನಿಂದ ಆ, ರಾಜೀನಾಮೆ ಕೊಟ್ಟಿದ್ದೇನೆ.
ಹ್ಮ್.
ಹಾಗೆ ಅದು ಹತ್ತು ದಿವಸವರೆಗೆ ಪರಿಗಣನೆ ಆಗದೆ ಗಣ್ಯ ವ್ಯಕ್ತಿಗಳಿಂದ ರಾಜೀನಾಮೆಯನ್ನು ಹಿಂಪಡೆಯಬೇಕು ಅಂತೇಳಿ ಒತ್ತಡದಲ್ಲಿ ನಾವು ಅದನ್ನು ವಾಪಸ್ ಹಿಂಪಡೆದು ವಾಪಸ್ ಸೇರಿದೆ.
ಹ್ಮ್. ಹ್ಮ್. ಸರಿ.
ನಾನು ಪೂಜೆ ಅಷ್ಟೇ ನನ್ನ ಮನಸ್ಸಲ್ಲಿದ್ದದ್ದು.
ಹ್ಮ್.
ಇಲ್ಲಿ ನ- ಸುಮಾರು ಸಮಯದಿಂದ ಮೂವತ್ತೆಂಟು ವರ್ಷ ಆಗಿದೆ ಈಗ.
ಹೌದು.
ಹಾಗೆ ಹೇಳಿ ಇಪ್ಪತ್ತೈದು ವರ್ಷ ಸೇರಿ ಇಪ್ಪತ್ತೈದು ವರ್ಷ ಆಗುವಂತಹ ಸಂದರ್ಭದಲ್ಲಿ ಇಲ್ಲಿಯ ಪ್ರಧಾನ ಅರ್ಚರು ಅರ್ಚಕರು ಎಲ್ಲ ಏನು ಗತಿಸಿ ಅಥವಾ ಇದೆಲ್ಲ ಅಂತ ಆದ ಸಂದರ್ಭದಲ್ಲಿ ಬ್ರಹ್ಮಕಲಶ ಆಗುವಂತ ಆ ಮಧ್ಯದಲ್ಲಿ ಇಪ್ಪತ್ತೈದು ವರ್ಷ ಸೇರಿ ಇಪ್ಪತ್ತೈದು ವರ್ಷ ಆಗುವ ಸಂದರ್ಭದಲ್ಲಿ ಹನ್ನೆರಡರಲ್ಲಿ ಇಪ್ಪತ್ತೈದು ವರ್ಷ ಆಗಿತ್ತು.
ಆ ಬ್ರಹ್ಮಕಲಶ ಆಗ ನೀವು ಇಪ್ಪತ್ತೈದು ವರ್ಷ. ಹೌದು. ಎರಡ್ ಸಾವಿರದ ಹನ್ನೆರಡರಲ್ಲಿ. ಹೌದು.
ಆವಾಗ ಪ್ರಧಾನ ಅರ್ಚಕ ಹುದ್ದೆ ನನಗೆ ಸೀನಿಯರ್ ಸೀನಿಯರ್ ಅವರು ತೀರಿ ಹೋದರು.
ವಸಂತ ಕೃಷ್ಣ ಕೆದಿಲ ಯಾರಿದ್ರು ತೀರಿ
ಹಾಗೆ ಆ ಸಂದರ್ಭದಲ್ಲಿ ಪ್ರಧಾನ ಅರ್ಚಕ ಹುದ್ದೆ ನನಗೆ ಆಯಿತು ಸೀನಿಯರಿಟಿ ಪ್ರಕಾರ.
ನಿಮಗೆ.
ಅದರ ನಂತರ ಆಡಳಿತ ಮಂಡಳಿಗಳು ಅಲ್ಲಿ ವ್ಯವಸ್ಥಾಪನಾ ಸಮಿತಿಯಲ್ಲಿ ಮೂರು ಮೂರು ವರ್ಷದ ಆ, ಸದಸ್ಯನಾಗಿದ್ದೆ. ಮತ್ತೆ ನಾವು ನಮ್ಮ ರೀತಿಯಲ್ಲಿ ಅಭಿಷೇಕ ಪ್ರಿಯ ಶಿವ ಅಂತೇಳಿ ಶಿವನ ಅಭಿಷೇಕದಲ್ಲಿ ಪ್ರಿಯನಾದ ಕಾರಣ ನಾವು ಬೆಳಿಗ್ಗೆ ಮಧ್ಯಾಹ್ನ ಅಥವಾ ಸೋಮವಾರ ಪ್ರದೋಷಕ್ಕೆಲ್ಲ ಅಭಿಷೇಕ ಸರಿಯಾದ ರೀತಿಯಲ್ಲಿ ಅಭಿಷೇಕ ಮಾಡಿಯೇ ಪೂಜೆ ಮಾಡುವಂಥದ್ದು. ಹಾಗೆ ಎಷ್ಟೋ ಭಕ್ತರಿಗೆ ನಮ್ಮ ನಡವಳಿಕೆಯಲ್ಲಿ ಏನು ಹಿತ ಕಂಡು ಕೆಲವು ನೀವೇ ಆಗ್ಬೇಕು ಅಂತ ಹೇಳುವ ಒಂದು ಕೆಲವು ಉದ್ದೇಶಗಳಿರ್ತದೆ.
ಹೌದು.
ಹಾಗೆ ಎಲ್ಲ ಆ ಭಕ್ತರು ಬಂದು ಪ್ರಾರ್ಥನೆ ಎಲ್ಲ ನಮ್ಮ ಕೈಯಲ್ಲಿ ಮಾಡಿಸಿ ಅವರಿಗೆ ಅದರ ಸಾಫಲ್ಯತೆ ಕಂಡಿದ್ದಾರೆ.
ಅವರಿಗೆ ಅದರ
ಬಂದು ಅವರು ಈಗ ನೀರು ಸಿಕ್ಕಿದಲ್ಲಿಗೆ ಅಥವಾ ಒಂದು ಸಂತಾನ ಅಥವಾ ಇಂಥಲ್ಲ ಆದಲ್ಲಿ ಆ ಹೀಗೆ ಆಗಿದೆ ಅಂತ ಹೇಳಿ ನಮ್ಮ ಹತ್ರ ಬಂದು ಹೇಳಿ ನಮಗೊಂದು ಸಂತೋಷ, ಆ ಕೆಲಸ ಆ- ಆ- ಆಗ್ತದೆಲ್ಲ ಅಂತ ಹೇಳುವ ಉದ್ದೇಶ, ಫಲ ಕೊಡ್ತದೆಲ್ಲ ಅಂತ ಹೇಳುವ ನಮಗೊಂದು ಮನಸ್ಸಿಗೆ ಸಂತ ತೃಪ್ತಿ ಇರ್ತದೆ.
ಹೌದು. ನಿಮ್ಮ ಪ್ರಾರ್ಥನೆ ಒಂದು ಫಲ ಕೊಟ್ಟಿತಲ್ಲ
ಹಾಗೆ ಈಗ ಅರವತ್ತೈದನೇ ವರ್ಷ ನನಗೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಒಂದು ನಿವೃತ್ತಿ, ಈ ಸರ್ಕಾರದ ರೀತಿಯಲ್ಲಿ ನಿವೃತ್ತಿ ಅಂತ ಹೇಳುವ ಒಂದು ಕಾನೂನು ಇದೆ. ಆದರೆ ಅದರ ಅಂಗವಾಗಿ ಕೆಲ ಹಿರಿಯ ಅರ್ಚಕರುಗಳು ಬೇರೆ ಕಡೆಯಲ್ಲಿ ಕೋರ್ಟಿಗೆ ಹೋಗಿ ಕೋರ್ಟಿನಲ್ಲಿ ನಿವೃತ್ತಿ ಮಾಡಬಾರದು ಅಂತ ಹೇಳುವ ಆ, ಕಾನೂನನ್ನು ಸುಪ್ರೀಂ ಕೋರ್ಟು ನಿವೃತ್ತಿ ಆ, ಆಯ್ಕೆ ನಿವೃತ್ತಿ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಎಲ್ಲಿ ಉಂಟು ಅದೀಗ.
ಅರ್ಚಕರಿಗೆ ನೀವು ಹ್ಮ್. ಹ್ಮ್.
ಆ ರೀತಿಯಲ್ಲಿ ಈಗ ನಾವು ಅದನ್ನು ಆ, ಮುಂದುವರಿಸಿ ಈಗ ಮೊನ್ನೆ ಏಪ್ರಿಲ್ ಒಂದರಿಂದ ಮುಂದುವರಿಸಿಕೊಂಡು ಈಗ ವಾಪಸ್ಸು ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿಕೊಂಡಿದ್ದೇನೆ.
ಮುಂದುವರಿತೇವೆ. ಮಹಾಲಿಂಗೇಶ್ವರ ದೇವರಂದ್ರೆ ಹೇಳ್ಬೇಕಂತಿಲ್ಲ, ಭಕ್ತರ ಆರಾಧ್ಯ ದೈವ. ಭಕ್ತರಿದ್ದಲ್ಲಿಗೆ ಹೋಗುವವರು ಮಹಾಲಿಂಗೇಶ್ವರ ದೇವರು. ಆ ಒಂದು ಪುಣ್ಯ ದೇವಸ್ಥಾನದಲ್ಲಿ ನಿಮಗೆ ಒಂದು ಬಹಳ ದೊಡ್ಡ ಸೌಭಾಗ್ಯ ಸಿಕ್ಕಿದೆ.
ಸೌಭಾಗ್ಯ ದೊಡ್ಡ ಸೌ ದೊಡ್ಡ ಸೌಭಾಗ್ಯ.
ಹ್ಮ್. ಹೌದು.
ಯಾಕಂದ್ರೆ ನಾವು ನಮ್ಮ ಹಿಂದಿನ ಜೀವನದಲ್ಲಿ ಹಿಂದಿನ ಕೆಲವು ಘಟನೆಗಳೆಲ್ಲ ನೆನ ನೆನಪಿಸಿಕೊಂಡ್ರೆ ನಾವು ಜೀವನ ಹೇಗೆ ಕಷ್ಟ ಸಾಧ್ಯವಾಗಿ ಇರುವಂತಹ ಸಂದರ್ಭದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಮಾಡಿದ ಫಲದ ನಮಗೆ ಅದು ಕ ಒಳ್ಳೆಯ ಕಂಡಿದೆ.
ಒಳ್ಳೆ ಕೆಲಸದ
ಮನೆಯ ಅಭಿವೃದ್ಧಿ ಅಥವಾ ಯಾವುದೇ ಜಾ ಸ್ಥಳ ಅಭಿವೃದ್ಧಿಯಲ್ಲಿ ನಮ್ಮ ಯಾವುದೇ ರೀತಿಯಲ್ಲಿ ಕೂಡ ನಾವು ಅಭಿವೃದ್ಧಿ ಕಂಡಿದ್ದೇವೆ. ಹಾಗೆ ನಮ್ಮ ಗ್ರಾಮದಲ್ಲಿ ಒಂದು ದೇವಸ್ಥಾನಕ್ಕೆ ಉತ್ಸವ ಮೂರ್ತಿ ಕೊಡುವ ಮೂಲಕ ದೇಂತಡ್ಕ ವನದುರ್ಗಾ ದೇವಸ್ಥಾನ, ಆ ಆ ಸಂದರ್ಭ ಕೂಡ ನನಗೆ ಒದಗಿ ಬಂದಿದೆ.
ದೇಂತಡ್ಕದ, ಹೌದು, ಹೆಸರು ಕೂಡ ಹೇಳುವ. ಹೌದು
ಅದು ಆ ನಾ ಕೃಪೆಯಿಂದಲೇ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹೌದು, ಅದೆಲ್ಲ ಆದದ್ದು ಮಹಾಲಿಂಗೇಶ್ವರನ ಕೃಪೆಯಿಂದ.
ತುಂಬ ರೀತಿಯಲ್ಲಿ ನಮಗೆ ವೈಯಕ್ತಿಕವಾಗಿ ನಮ್ಮ ಇದು ಜೀವನ ಎ- ಎತ್ತರ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಜೀವನ ಸಾಗಿಸುವಾಗೆ ಮಾಡ್ತಾ ಇದ್ದೆ.
ಹೌದು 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 ಹೌದು.
ಅದು ಸಂತೃಪ್ತಿ ಇದೆ ನಮಗೆ ಜೀವನದಲ್ಲಿ ಕೆಲಸ ಮಾಡುವಂಥದ್ದು ವಿಷಯದಲ್ಲಿ.
ಸರಿ. ಈಗ ಪ್ರಸ್ತುತ ಎರಡು ಜನ ಮುಖ್ಯ ಅರ್ಚಕರಿದ್ದಾರೆ, ಒಂದು ನೀವು ಮತ್ತೊಬ್ರು ವಸಂತ ಕುಮಾರ್ ಗೆದ್ದಲಾಯರು.
ಹೌದು.
ಹದಿನೈದು ಹದಿನೈದು ದಿವಸಕ್ಕೊಮ್ಮೆ ನಿಮ್ಮ ಪಾಳಿ ಆ, ಬದಲಾಗ್ತಾ ಇರ್ತದೆ.
ಹಾ, ಹೌದು, ಸರಿ.
ಈಗ ಪ್ರಮುಖವಾದ ವಿಷಯ ಏನಂದ್ರೆ ಧನುರ್ಮಾಸ ಸಂದರ್ಭ, ಅಂದ್ರೆ ಬೆಳಿಗ್ಗೆ ಐದೂವರೆಗೆ ಪೂಜೆ ಆಗ್ಬೇಕು,
ನಾಲ್ಕು ಗಂಟೆಗೆ ನಾವು ಬಾಗಿಲು ತೆಗಿಬೇಕು.
ನಾಲ್ಕು ಗಂಟೆಗೆ ನೀವೇ ಬಂದು ಬಾಗಿಲು ತೆಗಿಬೇಕು.
ಹೌದು.
ಮನೆಯಿಂದ ಎಷ್ಟೊತ್ತಿಗೆ ಹೊರಡ್ತೀರಿ?
ನಾವು ಮನೆಯಿಂದ ಅರ್ಧ ಗಂಟೆ.
ಮತ್ತೆ ತಮ್ಮ ನಿಮ್ಮ ನಿತ್ಯ ಕರ್ಮಗಳು, ಜಪ ಜಪಾದಿಗಳನ್ನು ಮಾಡಿ ನೀವು ಬರ್ಬೇಕು.
ಹೌದು, ನಾವು ಎರಡು ಮುಕ್ಕಾಲು ಗಂಟೆಗೆ ಎದ್ರೆ ಸ್ನಾನ ಜಪ ಇತ್ಯಾದಿ ಆಗಿ ಮೂರು ಮೂವತ್ತೈದು, ಮೂರುವರೆ ಮೂರು ಮೂವತ್ತೈದಕ್ಕೆ ಹೊರಟು ನಾಲ್ಕು ಗಂಟೆಗೆ ಇಲ್ಲಿ, ನಾಲ್ಕು ಗಂಟೆ ಒಳಗೆ ತಲುಪಿ ಇಲ್ಲಿ ಸ್ನಾನ ಮಾಡಿ ಒಳಗೆ ಬಾ ನಾಲ್ಕು ಗಂಟೆಗೆ ಬಾಗಿಲು ತೆಗಿಬೇಕು.
ಹ್ಮ್.
ಐದೂವರೆ ಗಂಟೆಗೆ ಪೂಜೆ ಆಗ್ತದೆ. ಮತ್ತೆ ಬೆಳಗ್ಗಿನ ಪೂಜೆ ಅಂತ ಹೇಳಿಲ್ಲ, ಮತ್ತೆ ಮಧ್ಯಾಹ್ನದ ಪೂಜೆ ಇರುವುದು. ಅದು ಕೂಡ ನಮಗೆ ತುಂಬ ಮನಸ್ಸಿಗೆ ಶಾಂತಿ ಕೊಡುವಂಥದ್ದು. ಯಾಕೆಂದ್ರೆ ಧನುರ್ಮಾಸ ನಿದ್ರೆ ಇಲ್ಲ ಅಂತ ಹೇಳುವ ಒಂದು ವಿಷಯವಾಗಿ ಇದ್ರೂ ಕೂಡ ಅದು ನಮಗೆ ಅದು ಗಣ್ಯ ಗಣ್ಯ. ಯಾಕೆಂತ ಹೇಳಿದ್ರೆ ಅದು ಮನಸ್ಸಿಗೆ ಶಾಂತಿ ಹೆಚ್ಚು ಒದಗ್ ಇದು ಬರ್ತದೆ. ಬೆಳಗಿನ ಪೂಜೆ ಬೇಗ ಆಗುವಾಗ ಮನಸ್ಸಿಗೆ ಶಾಂತಿ ತುಂಬ ಬರ್ತದೆ. ಆ, ಪೂಜೆ ಮಾಡಿದಂತಹ ಒಂದು ಒಳ್ಳೆಯ ಫಲ
ಹೌದು, ಕಷ್ಟಗಳಿದ್ರು ಸಹ ಅದನ್ನೆಲ್ಲ ಇದು ಮಾಡಿ ದೇವರ ಸೇವೆಯನ್ನು ಮಾಡಿ
ಮಾಡುವಂಥದ್ದು.
ಆ, ವೆಂಕಟೇಶ ಸುಬ್ರಹ್ಮಣ್ಯ ಭಟ್ರು ಇಷ್ಟೊತ್ತು ಮಾತಾಡಿದ್ರಿ. ಮಹಾಲಿಂಗೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರು. ವಿರಳಾತಿ ವಿರಳ ಜನರಿಗೆ ಒಂದು ಸೌಭಾಗ್ಯ ದೊರೆಯುವುದು. ನಿಮ್ ಜೊತೆ ಮಾತಾಡ್ಲಿಕ್ಕೆ ಸಿಕ್ಕಿದ್ದು ನಮಗೂ ಒಂದು ಸೌಭಾಗ್ಯವೇ. ನಮ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಶುಭಮಸ್ತು.
ಸರಿ.
ಶುಭ.